ಕಾಗೆ ಒಂದು ಅಗಳು ಕಂಡರೆ ಕರೆಯದೇ ತನ್ನ ಬಳಗವನ್ನೆಲ್ಲ, ಕೋಳಿ ಒಂದು ಕುಟುಕ ಕಂಡರೆ ಕರೆಯದೇ ತನ್ನ ಕುಲವನ್ನೆಲ್ಲ. ಶಿವಭಕ್ತನಾಗಿ ಭಕ್ತಿ ಪಕಳುವರಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರಕಟ್ಟ ಕೂಡಲ ಸಂಗಮ ದೇವ. ಇವನಾರವ ಎಂದು ಎನಿಸಿದರೆಯ, ಕಾಂಚನ ಎಂಬ ನಾಯನೆಚ್ಚಿ ನಿಮ್ಮ ಮರೆತನಯ್ಯ, ಕಾಂಚನ ಎಂಬ ನಾಯನೆಚ್ಚಿ ನಿಮ್ಮ ಮರೆತನಯ್ಯ. ಕಾಂಚನಕ್ಕೆ ವೇಳೆ ಇಲ್ಲದೆ ಲಿಂಗಕ್ಕೆ ವೇಳೆ ಎನ್ನುವುದು. ಅಡಕೆಗೆ ಮೆಚ್ಚಿದ ಸೊಣಗನನು ಅಮೃತ ರುಚಿ ಬಲ್ಲದೆ ಅಯ್ಯ ಕೂಡಲ ಸಂಗಮ ದೇವ. ತಾ ಮಾಡಿದ ಹೆಣ್ಣು ತನ್ನ ತಲೆನೇರಿ, ತಾ ಮಾಡಿದ ಹೆಣ್ಣು ತನ್ನ ತೊಡೆನೇರಿ, ತಾ ಮಾಡಿದ ಹೆಣ್ಣು ನಾರಾಯಣನ ಹೃದಯದೊಳರಿಗೆ, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗಳೊಳಗೆ. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವಾದಿ ಶರಣರನ್ನು, ಶರಣೆಯರನ್ನು, ವಿಶ್ವದ ಎಲ್ಲ ಪ್ರವಾದಿಗಳನ್ನು ಸ್ಮರಿಸಿ ವರದಾನ ಸೊಸೈಟಿಯ ಸಂಸ್ಥಾಪಕರಾದಂಥ ಸಿದ್ದನಗೌಡರನ್ನು ಸ್ಮರಿಸಿ ಇವತ್ತಿನ ಅಕ್ಷಯ ಸಂಘದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಂಸ್ಥಾಪಕರೇ, ಶರಣ ಶರಣಾರ್ಥಿಗಳು. ಕೇಂದ್ರ ಸರ್ಕಾರದವರು ಹತ್ತೊಂಬತ್ತು ನೂರ ನಾಲ್ಕನೇ ಇಸ್ವಿಯಲ್ಲಿ ಒಂದು ಕಾಯ್ದೆ ಪಾಸ್ ಮಾಡಿ ಆ ಕಾಯ್ದೆಯನ್ನು ಎಲ್ಲ ಇಡೀ ದೇಶದಲ್ಲೇ ಜಾರಿ ತರಬೇಕಂತ ಹೇಳಿ ಆ ಪ್ರಕಾರ ನಮ್ಮ ಬಾಂಬೆ ಸ್ಟೇಟಿಗೆ ಕಳಿಸಿದ್ರು. ಬಾಂಬೆ ಸ್ಟೇಟ್ ಅಂದರೆ ನಮ್ಮ ಧಾರವಾಡ, ಕಾರವಾರ, ಬಿಜಾಪುರ ಆ್ಯಂಡ್ ಬೆಳಗಾವಿ ನಾಲ್ಕು ಜಿಲ್ಲೆ ಬಾಂಬೆ ಸ್ಟೇಟಿಗೆ ಇದ್ದವು. ಅವಾಗ ಬಾಂಬೆದಾಗ ಅಲ್ಲಿ ಒಬ್ಬರನ್ನ ರಿಜಿಸ್ಟ್ರಾರ್ ಮಾಡಿದ್ರು ಬಾಂಬೆ ಕೇಂದ್ರ ಸರ್ಕಾರದವರು. ಅದಾದ ನಂತರ ನಮ್ಮ ಧಾರವಾಡದಲ್ಲಿ ಒಬ್ಬರು ಕಲೆಕ್ಟರ್ ಇದ್ದರು. ಕಲೆಕ್ಟರ್ನ ಇವತ್ತೇನು ನಾವು ರಿಜಿಸ್ಟರ್ ಅಂತೀವಿ, ರಿಜಿಸ್ಟರ್ ಪರವಾನಗಿ ಪರ್ಮಿಷನ್ ಅವ್ರು ಡೈರೆಕ್ಟ್ ಪಾಸ್ ಅವ್ರಿಗೆ ಕೊಟ್ಟರು. ಅವತ್ತು ಕಲೆಕ್ಟ್ರ ಈ ಸೊಸೈಟಿ ಸ್ಥಾಪನಾ ಮಾಡ್ಬೇಕಂತ ಬಹುಶಃ ಎಲ್ಲ ತಾಲೂಕು ತಾಲೂಕು ಅಡ್ಡಾಡ ನಮ್ಮ ಧಾರವಾಡದ ಜಿಲ್ಲಾದಾಗ ಯಾರು ಸಂಸ್ಥೆ ಮಾಡ್ಲಿಕ್ಕೆ ಮುಂದೆ ಬಂದಿಲ್ಲ. ಇಡೀ ಏಷ್ಯಾ ಖಂಡದಲ್ಲಿ ಮೊದಲನೇ ಸಂಸ್ಥೆ ಸ್ಥಾಪಿಸುವ ಮೂಲಕ ಸಿದ್ದನಗೌಡರು ಒಂದು ಕ್ರೆಡಿಟ್ ಅಗ್ರಿಕಲ್ಚರ್ ಕ್ರೆಡಿಟ್ ಸೊಸೈಟಿ ಒಂದು ಸಾವಿರ ರೂಪಾಯಿ ಶೇರ್ನಿಂದ ಆರು ಮಂದಿ ಮೆಂಬರ್ನ ಕೂಡಿಸ್ಕೊಂಡು ಸೊಸೈಟಿ ಪ್ರಾರಂಭ ಮಾಡಿದರು. ಇವತ್ತು ಆ ಒಂದು ಸಂಘ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಭಾಳ ದೊಡ್ಡ ಬೃಹದಾಕಾರವಾಗಿ ಬೆಳೆದಿದೆ.
ಬಹುಶಃ ನಮ್ಮ ರಾಜ್ಯದ ತೆಗೆದುಕೊಳ್ಳಿ, ನಿಮ್ಮೆಲ್ಲ ದೇಶದ ಹೇಳ್ಕೊಂತ ಹೋದ್ರೆ ಭಾಳ ತಾಗ್ತದೆ. ನಮ್ಮ ರಾಜ್ಯದ ನಾವು ತೆಗೆದುಕೊಂಡ್ರೆ ನಾನಿದ್ದಾಗ ಸುಮಾರು ಒಂದು ನಲವತ್ತೈದು ಸಾವಿರ ಸಂಘಗಳು ಕೆಲಸ ಮಾಡ್ತಿದ್ದೆ. ಹಿಂದೆಲ್ಲ ನಾವು ಅದೇ, ನಾನು ಊರು ಪಟೇಲ ಆಗಿ ಬಂದೆ. ನಾನು ಆ ಕಾಲಕ್ಕೆ ಡಿಸ್ಟಿಕ್ ಲೋಕಲ್ ಬೋರ್ಡ್ ಅಂತಿತ್ತು, ಡಿಸ್ಟಿಕ್ ಲೋಕಲ್ ಬೋರ್ಡ್ ಅಂತ, ಜಿಲ್ಲಾ ಡೆವಲಪ್ಮೆಂಟ್ ಬೋರ್ಡ್. ಈಗೇ ನೀವು ಜಿಲ್ಲಾ ಪಂಚಾಯತಿ ಅಂತೀರಿ, ಅವಾಗ ಡಿಸ್ಟಿಕ್ ಲೋಕಲ್ ಬೋರ್ಡ್ ಅಂತ ಇದ್ವು. ಅವಾಗ ನಮ್ಮಣ್ಣವರು ಊರು ಬೋರ್ಡ್ ಮೆಂಬರ್ನ ಆದ್ರು. ಆದ ಕೂಡಲೇ ಗೌಡ್ತಿ ಬಿಡಬೇಕಾಗ್ತದೆ ನೋಡ್ರಿ. ಅವಾಗ ಗೌಡ್ರದ್ದು ಎಷ್ಟು ಮಹತ್ವ ಇತ್ತು ಅಂದ್ರೆ, ನಮ್ಮವ್ವ ಆ ತಾಲೂಕಿನ ಬಂದು ಅವಾಗೆಲ್ಲ ವಿರೋಧ ಮಾಡ್ಯಾರ ಅವ್ರನ್ನೆಲ್ಲ ಬಂದು ಹೇಳಿ ಹಂಗೆ ಮಾಡಬೇಡ್ರಿ, ಇದನ್ನು ಮಾಡಿ. ಅವಾಗ ಊರು ಗೌಡ ಆದಮೇಲೆ ಮಳ್ಳ ವರ್ಷ ನಾನು ಇಪ್ಪತ್ತನೇ ವಯಸ್ಸಿಗೆ ನಮ್ಮೂರು ಅಗ್ರಿಕಲ್ಚರ್ ಕ್ರೆಡಿಟ್ ಸೊಸೈಟಿ ಚೇರ್ಮನ್. ಅಲ್ಲಿಂದ ನಂದು ಸಹಕಾರಿ ಸಂಸ್ಥೆಯಲ್ಲಿ ನನ್ನ ಒಂದು ಸೇವೆ ಪ್ರಾರಂಭ ಆಯಿತು. ಅವಾಗ ಹೆಂಗಿತ್ತಂದ್ರೆ ಸರ್ಕಾರದ ಹಿಡಿತನ ಇದ್ದಿಲ್ಲ ಅವಾಗ, ಅವೆಲ್ಲ ಸ್ವತಂತ್ರ, ಅವರೇ ಸೇರು ಕೂಡಿಸ್ಕೊಂತಿದ್ರು, ಅವರೇ ಇದನ್ನು ಮಾಡ್ತಿದ್ರು. ಹಾಗೆ ನಾವೆಲ್ಲ ಕೂಡ್ತಿದ್ವು ಜನರಲ್ ಬಾಡಿ ಒಳಗೆ. ಈಗ ನಂಗೆ ನಿಮ್ಮ ಚುನಾವಣೆ ಬ್ಯಾಲೆಟು ಏನೂ ಇದ್ದಿಲ್ಲ, ಜನರಲ್ ಬಾಡಿ ಕರಿತಿದ್ವಿ. ಜನರಲ್ ಬಾಡಿಗೆಲ್ಲ ಜನ ಸೇರ್ತಿತ್ತು, ಎಲ್ಲ ನಮ್ಮ ಮೆಂಬರ್ಸ್ ಎಲ್ಲ ಸೇರ್ತಿದ್ರು. ಸೇರಿ ಅವಾಗ ಏನು ಮಾಡೋದು, ಆಗ ಆರಿಸ್ಬಿಡ್ತಿದ್ವಿ, ಕಮಿಟಿ ಆರಿಸ್ತಿದ್ವಿ, ಜನರಲ್ ಬಾಡಿಗೆ ಕಮಿಟಿ ಆರಿಸ್ತಿದ್ವಿ. ಆಮೇಲೆ ಅವಾಗ ನೌಕರದಾರದ್ದು ಪಗಾರ ಏರ್ಸೋದು ಇಳ್ಸೋದು ಮಾಡ್ತಿದ್ವಿ. ಏರಿದ್ದು ಇಳಿಯಂಗೆ ಇಲ್ಲ, ಈಗ ಏರಿದ್ದು ಏರಬೇಕೀಗ. ಆದ್ರೆ ಅವಾಗ ಹಂಗಿದ್ದಿಲ್ಲ, ಲಾಭ ಮಾಡಿ ದುಡ್ದು ಉಣ್ಬೇಕು ನಾವು. ನಾವೆಲ್ಲರೂ ಗೌರ್ಮೆಂಟ್ನಾಗ ಎಲ್ಲ ಟ್ಯಾಕ್ಸ್ ಹಾಕ್ತಾರೋರಲ್ಲ, ನಾವು ದುಡ್ದು ಅದರಲ್ಲಿ ಲಾಭ ಮಾಡ್ಕೊಂಡು ಅದ್ರ ಮೇಲೆ ನಾವೆಲ್ಲ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ರೀತಿಯಾಗಿ ಅವತ್ತು ನಡೀತಿದ್ವು. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ದುರ್ದೈವದಿಂದ ಬರ್ಬರ್ತ ಬರ್ಬರ್ತ ಬರ್ಬರ್ತಾ ಎಲ್ಲಿಗೆ ಹೋತಂದ್ರೆ ಅದೀಗ ಅವಾಗ ಸಹಕಾರಿ ಸೊಸೈಟಿ ಸೆಕ್ರೆಟ್ರಿ ಯಾರು ಇರ್ತಂದ್ರೆ ಊರ ಹಿರಿಯನ್ನ ಸೆಕ್ರೆಟ್ರಿ ಇದ್ದದ್ದು. ಊರ ಹಿರಿಯರು ಅವಾಗ ಊರಾಗ ತಾಲೂಕಿನ ಹಿರಿಯರ ಊರು ಸೊಸೈಟಿ ಸೆಕ್ರೆಟ್ರಿ ಇರ್ತಿದ್ರು ಅವ್ರು. ಸೆಕ್ರೆಟ್ರಿ ಚೇರ್ಮನ್ ಒಂದೇ ಗ್ರೇಡ್ನಾರ, ಒಂದೇ ಗ್ರೇಡ್ನಾಗ ಅಷ್ಟೊಂದು ಗೌರವ ಸ್ಥಾನ ಇತ್ತು ಅವಾಗ. ಮುಂದೆ ಬರ್ಬರ್ತ ಬರ್ಬರ್ತ ಹಿಂಗೆ ಬೆಳ್ಕಂತ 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 ಭಾಳ ದೊಡ್ಡ ಪ್ರಮಾಣವಾಗಿ ಬೆಳೆದು ಇವತ್ತು ಸುಮಾರು ಈಗ ಏನೋ ಒಂದು ಐದು ಐವತ್ತು ಸಾವಿರ ಏನೋ ಹೋಗಿರ್ಬೇಕು ಈಗ. ನಾನು ಚೇರ್ಮನ್ ಆಗಿ ಬಂದ ಮೇಲೆ ಬಹುಶಃ ನಾನು ಲ್ಯಾಂಡ್ ಬ್ಯಾಂಕು ಸಂಸ್ಥಾಪಕ, ನಾನು ನಮ್ಮೂರು ಡೈರಿ ಸೊಸೈಟಿ, ಬಹುಶಃ ನಾನು ಮಂತ್ರಿ ಇದ್ದಾಗ ಮಂತ್ರಿ ಆದಕ್ಕಿಂತ ಮೊದಲು ನಮ್ಮೂರು ಡೈರಿ ಸೊಸೈಟಿ ಅಧ್ಯಕ್ಷ ಇದ್ದೆ.
ಹಾಗೆ ಇವತ್ತು ಸೊಸೈಟಿ ಅಂದ್ರೆ ಅಷ್ಟು ಗೌರವದ ಸ್ಥಾನ. ಚೇರ್ಮನ್, ಸೊಸೈಟಿ ಚೇರ್ಮನ್ ಗೌರವದ ಸ್ಥಾನ. ಅವಾಗ ನಾವಿದ್ದಾಗ ನೀವು ಡಿ ಸಿ ಸಿ ಬ್ಯಾಂಕ್ ಅಂತೀರಿ, ನಾವು ಕೆ ಸಿ ಬ್ಯಾಂಕ್ ಅಂತೀವಿ. ಅದು ಕರ್ನಾಟಕ ಸೆಂಟ್ರಲ್ ಕೋಆಪರೇಟಿವ್ ಅವತ್ತೇ ಹೆಸರು. ನೀವೆಲ್ಲ D C bank, Shivamogga D C bank ಅಂತ ನೀವು ಅಂತೀರಿ. ಆ D C C bank inspector ಅಂದ್ರೆ ಎಷ್ಟು ಗೌರವದ ಪೋಸ್ಟ್ ಅದು. ಆ ಆ D C C bank inspector ಬಂದ್ರೆ ಅವ್ರ ಊರು ಹೋಗಿ ಅವ್ರ ಕೈ ಚೀಲ ಕರ್ಕೊಂಡ್ ಬರ್ತಿದ್ವಿ ಎಲ್ಲ ಸಿಪಾಯಿ ಎಲ್ಲ ಹೋಗಿ, ಅಷ್ಟೇ ಗೌರವದ ಪೋಸ್ಟ್ ಅದು. ಆ D C C bank director ಅಂದ್ರೆ ಆ ಕಾಲಕ್ಕೆ ಎಮ್ ಎಲ್ ಎನ್ಗಿಂತ ಮೇಲೆ, ಹೌದಲ್ರಿ? ಅದಕ್ಕಾಗಲೇ ಏನಾತಂದ್ರೆ ಈಗೇನು ಹೊಸ ಹೊಸ ಎಮ್ ಎಲ್ ಎಗಳು ಬರಕತ್ತಿದ್ವಲ್ಲ, ಇದನ್ನ ಹಿಡ್ಕೋಬೇಕು ಸೊಸೈಟಿ ಅಂದ್ರೆ ಅವ್ರು ಈ ಸೊಸೈಟಿ ಬಿಡಬಾರ್ದು ಅಂತ ಹೇಳಿ
ಇವರಿಗೆಲ್ಲ ಗೊತ್ತು, ಬಟ್ ನಿಮಗೆ ಒಂದ್ಸಲ ಇಲ್ಲ ಇಲ್ಲ, ಟೈಮ್ ಅನ್ಲಿಮಿಟ್ ಸರ್, ಊಟ ಹಸುವಾಗ ತನಕ.
ಎಲ್ಲರೂ. ಅದು ಏನಾಗ್ತದೆ ಅಂದ್ರೆ ಹಸುವಾಗ ತನಕ ಅಂದ್ರೆ ಹೆಂಗಾಗತ್ತೆ,
ಹಂಗಲ್ಲ ಸರ್.
ಅವ್ರ ಮುಖ ನೋಡಿ ಮಾತಾಡ್ಬೇಕು. ನಾನು ನಾನು ಎಮ್ ಎಲ್ ಎ ಆಗ್ಬೇಕಂದವನಲ್ಲ. ಎಲ್ಲರೂ ಎಮ್ ಎಲ್ ಎ ಎಲ್ಲ ಆವತ್ತಿನ ಕಾಲಕ್ಕೆ ಆವಾಗಿದ್ದ ಕಾಂಗ್ರೆಸ್ ಕಾಂಗ್ರೆಸ್ಸಿಂದ ನಮ್ಮ ನಾವು ಡಿ ಎಲ್ ಮೆಂಬರ್ ಆಗಿದ್ರು ಆ ಕಾಲಕ್ಕೆ. ಮುಂದೆ ನಾವು ಹಿಂಗೆ ಬೆಳ್ಕೊಂತ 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 ಎಲ್ಲ ಕಟ್ಟಿದ್ವಿ. ಕಟ್ಟಿದ ಮೇಲೆ ನನಗೆ ನಾನೇನು ಸಹಕಾರಿ ಸಹಕಾರಿ ಸಂಸ್ಥೆಯಲ್ಲಿ ಹಳ್ಳಿ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದಿಂದವರೆಗೆ ಎಲ್ಲ ಥರದ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡಿದೆ. ಎಲ್ಲ ಥರದ ಅನುಭವ ಇತ್ತು ನನಗೆ. ಎಲ್ಲ ಹಳ್ಳಿಯಿಂದ ಹಿಡ್ಕೊಂಡು ರಾಜ್ಯದವರೆಗೆ ಏನೇನು ಸಂಸ್ಥೆಗಳು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆಗಿ ಕೂಡ ಕೆಲಸ ಮಾಡಿದ್ದೆ ನಾನು. ಅವಾಗ ನನಗೇನು ಅನುಭವ ಆಗಿತ್ತಲ್ಲ, ಏನೇನು ಕೈ ಕೈ ಅನುಭವ ಆಗಿತ್ತು ನನಗೆ, ರವಿನಾಥ್ ತಗೋತೀನಿ ರವಿನಾಥ, ನನಗೇನು ಕೈ ಅನುಭವ ಆಗಿತ್ತಲ್ಲ ಅದು ಯಾವುದೂ ಉಳಿಬಾರ್ದು, ಸಹಕಾರಿಗಳು ಸ್ವತಂತ್ರವಾಗಿ ಉಳಿಬೇಕಂತ ಒಂದು ಉದ್ದೇಶ ನನಗೆ ಇಟ್ಕೊಂಡು ನಾನು ಎಮ್ ಎಲ್ ಎ ಆಗಿಂದ ಏನಾಗಿತ್ತು ಅಂದ್ರೆ, ನಾನು ಎಮ್ ಎಲ್ ಎ ಆಗೋದ ವಿಚಾರದ್ದೆಲ್ಲ ಏನೋ ಒಂದು ಟಿಕೆಟ್ ಕೊಟ್ಟರು, ಆರಿಸಿ ಬಂದುಬಿಟ್ಟೆ. ಒಂದು ಮೊದಲನೇ ಸಲ ಬಂದ ಕೂಡಲೇ ಆವಾಗ ನಾ ಮಿನಿಸ್ಟ್ರ್ ಆಗ್ಬೇಕನ್ನೋದು ಗುರ್ತಿದ್ದಿಲ್ಲ, ಅಕ್ಕಿ ಅನ್ನೋದು ಗುರ್ತಿದ್ದಿಲ್ಲ. ಆಮೇಲೆ ನಾನು ಮಿನಿಸ್ಟ್ರ್ ಮಾಡೋ ಮುಂದೆ ಎಲ್ಲರೂ ಕೂಡ ಮಾತಾಡಿಕೊಂಡು ಕೋಆಪ್ಟಿವ್ ಮಿನಿಸ್ಟ್ರ್ ಅಂತ ನಮ್ಗೆ ನಮ್ಗೆ ಮೊದಲೇ ಹಂಚಾರ ನನಗೆ ಪೋರ್ಟ್ಫೋಲಿಯೋನ ಒಳಗೆ ಎಲ್ಲರೂ ಮಾತಾಡ್ಕೊಂಡು ಹಾಗೆ ಅವೆಲ್ಲ ಹೇಳ್ಕೊಂತವ್ರು ಭಾಳತ್ತಾಗತ್ತೆ. ನಾನು ನನಗೇನು ಲೆಟ್ರ್ ಬಂದಿದ್ದಿಲ್ಲ, ಇಲ್ಲ ಒಂದು ಲೆಟ್ರ್ ಕೊಡ್ಬೇಕಾಗತ್ತೆ. ಮಿನಿಸ್ಟ್ರ್ ಆಗೋರೆ ಲೆಟ್ರ್ ಕೊಡ್ತಾರೆ, ನಿಮ್ಮನ್ನು ಇಂಥದಕ್ಕೆ ಆರಿಸಿವಿ ಹಿಂಗೆ ನಿನ್ನ ಬರ್ರಿ. ನನಗೆ ಯಾವ ಲೆಟ್ರನ್ನೇ ಇಲ್ಲ. ನಾನು ಅಲ್ಲಿ ಓದ್ ತೊಗೊಳ್ಳೋ ದಿವಸ ನಾ ಹೋದೆ ಅಲ್ಲಿ ಅಲ್ಲಿ ಪೊಲೀಸರು ನಿಂತಿದ್ರು. ಎಲ್ಲಪ್ಪ ನಾ ಮುಂಡ್ರಿಗೆ ಎಮ್ ಎಲ್ ಎ ಅಂತ ಹೇಳಿದೆ. ಹೇಳಿಂದ ಹೋಗಿ ಏ ಇಲ್ಲ ಅಲ್ಲಿ ಹೋಗ್ರಿ ಅಂತ ಹೇಳಿದ್ರು. ನಾನು ಎಮ್ ಎಲ್ ಎ ಕುಂಡ್ರೋ ಜಾಗಕ್ಕೆ ಹೋದೆ. ಸಿಂಧೆ ಅವ್ರು ಬಂದು ಹೇಳಿದ್ರು ನನ್ನ ಎದುರಿಗೆ, ಏ ಬರಿ ಬರ್ರಿ ಎಸ್ ಎಸ್ ಪಾಟೀಲ್ರ ಕೋಆಪರೇಟಿವ್ ಮಿನಿಸ್ಟರ್ ಅಂತ ಕರೆದ್ಬಿಟ್ರು ನನಗೆ ಅವ್ರು ಮಾತಾಡೋಕೆ. ಆಮೇಲೆ ಕರ್ಕೊಂಡು ಹೋಗಿ ಅಲ್ಲಿ ಕುಂಡ್ರಿಸಿಂದ ನನಗೆ ಗುರ್ತಾತ ಮಂತ್ರಿ ಮಾಡ್ಯಾರ ಇವ್ರು ಅಂತ. ಅಲ್ಲಿವರೆಗೆ ನಾ ಮಂತ್ರಿ ಆಗೋದಿಲ್ಲ, ಪ್ರಯತ್ನವೂ ಇದ್ದಿಲ್ಲ. ನಾವೆಲ್ಲರ ಕನ್ನಡ ಒಳ್ಳೆ ತಗೊಳ್ತಾರೆ, ಮಂತ್ರಿ ಆಗೋದಂದ್ರೆ ಎಲ್ಲಿದ್ದ ಕೆಲಸ ಅದು? ಭಾಳ ಮಂದಿ ನೀವು ಏನು ತಿಳ್ಕೊಂಡು ಭಾರಿ ಕಲ್ತಾನ ಅಂತ ತಿಳ್ಕೊಂಡಿದ್ರಿ, ಇಲ್ಲ ಹೆಬ್ಬಟ್ಟು. ಹಾಗೆ ಇವತ್ತು ನಾನು ಮಂತ್ರಿ ಆದೆ. ಮಂತ್ರಿ ಆಗಿಂದ ನನ್ನ ಗುರಿ ಏನಿತ್ತಂದ್ರೆ, ರಾಜ್ಯದಲ್ಲಿ ನಮ್ಮ ಸಹಕಾರಿ ಸಂಸ್ಥೆಗಳು ಸ್ವತಂತ್ರವಾಗಿ ನಡಿಬೇಕು, ಸರ್ ಅದಕ್ಕೆ ಏನೇನು ಮಾಡ್ಬೇಕಂತ ಹೇಳಿ ನಾ ಏನು ಮಾಡಿದೆ, ಅಲ್ಲಲ್ಲೇ ನಾ ಬರೇ ಒಮ್ಮೆಗೆ ಮಾಡಿಲ್ಲ. ನಾನು ಹಿಂದಿನವೆಲ್ಲ ಮೂರು ರಿಪೋರ್ಟ್ ಇದ್ವು, ಆ ರಿಪೋರ್ಟ್ ತರಿಸಿದೆ. ಆ ನಂತರ ಎಲ್ಲ ಹೋಗಿ ದೇಶದೆಲ್ಲ ಅಡ್ಡಾಡಿ ಅಲ್ಲಲ್ಲಿ ಏನೇನು ಸಹಕಾರಿ ಸಂಸ್ಥೆ ತರಿಸಿದೆ. ತರಿಸಿ ನಾನು ಭಾಷಣ ಮಾಡೋ ಮುಂದೆ ನಾನು ಇವೆಲ್ಲ ಸ್ವತಂತ್ರ ಮಾಡ್ತೀನಿ, ಹಾಗೆ ಹಿಂಗೆ ಅಂತ ಭಾಷಣ ಮಾಡ್ಕೊಂತ ಹೋಗ್ತಿದ್ದೆ. ಒಮ್ಮೆ ಚಿಕ್ಕ ಮಂಗಳೂರಲ್ಲಿ ಮಂಗಳೂರಲ್ಲೇ ಒಂದು ನಮ್ಮದು ಸಹಕಾರಿ ಸಪ್ತಾಹ, ಅವಾಗ ಜೆ ಎಚ್ ಪಟೇಲ್ ಇದ್ದರು, ಅವರಿದ್ರು, ಮೊಯ್ಲಿಯವರು ಅವತ್ತಲ್ಲಿ ಎಮ್ ಎಲ್ ಎ ಇದ್ದರು, ಅವಾಗ ಮೊಯ್ಲಿಯವರು ಇದ್ದರು. ಆಮೇಲೆ ಅವ್ರು ಮೊಯ್ಲಿಯವರು ಮಾತಾಡೋ ಮುಂದೆ ಏನು ಹೇಳಿದರು, ಎಸ್ ಎಸ್ ಪಾಟೀಲ್ ಸುಳ್ಳು ಹೇಳ್ಕೊಂತ ಹೋಗಾರ, ನಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಹ್ಯಾಂಗೆ ಮಾಡ್ತಾರೆ ಅವರು, ಅದು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಆಗೋದಿಲ್ಲ ಅದು, ಸುಳ್ಳು ಹೇಳ್ಕೊಂತ ಹೋಗಾರ ಇವರು, ಎಲ್ಲರೂ ಹಿಂಗೆ ಇವರು ಹಿಂದೆ ಹೇಳ್ಯಾರ, ಇವರು ಹೇಳೋಕಾರ ಅಂತ ಭಾಷಣದಾಗ ಅಂದ್ಬಿಟ್ರು ಅವ್ರು. ಮುಂದೆ ನಾನು ನನ್ನ ಭಾಷಣದಾಗ ಹೇಳಿದೆ, ನಾನು ಎದ್ದು
ಬಸವರಾಜ್, ಒಂದು ನಿಮಿಷ, ಒಂದು ನಿಮಿಷ, ಮೀಟಿಂಗ್ ಆಗಿದ್ದಾರೆ, ಮಾಡ್ತಾರೆ, ಎರಡೇ ನಿಮಿಷ.
ನಾನು ಮೊಯ್ಲಿಯವರ ಹೇಳ್ದಂಗೆ ನಡ್ಕೊಂತೀನಿ, ನಾ ಮಾಡೇ ತೀರ್ತೇನೆ, ನಾನಂತೂ ಮಾಡೇ ತೀರ್ತೇನೆ, ಬಿಡೋದಿಲ್ಲ. ಆದ್ರೆ ಒಂದು ವೇಳೆ ನಾ ಮಾಡಿದ್ರೆ ದುರ್ದೈವದಿಂದ ಮತ್ತೇನ್ರ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅವ್ನು ತೆಗಿಯೋದಿಲ್ಲ ಅಂತ ನೀವು ಹೇಳಿಬಿಡ್ರಿ ನೋಡಿ ಎದ್ದಲ್ಲಿ. ಸುಮ್ಮನೆ ಕುಂದ್ರ ಗುಸಲ ಬಿಡಲಿಲ್ಲ, ಹಾಂ ಗುಸಲ ಬಿಡಲಿಲ್ಲ. ಇದು ಇವತ್ತಿನ ಪರಿಸ್ಥಿತಿ. ನಾ ಏನೇನು ತಿದ್ದು ಹೋಗಿದ್ದೆ ಮುಂದೆ ಡಿ ಕೆ ಶಿವಕುಮಾರ್ ಬಂದ್ರೆ ಓಸು ತಿದ್ಬಿಟ್ರು. ನಾಮಿನೇಷನ್ ತೆಗೆದಿದ್ದೆ, ಇದನ್ನು ತೆಗೆದಿದ್ದೆ, ಎಲ್ಲ ತೆಗೆದಿದ್ದೆ, ಸ್ವತಂತ್ರವಾಗಿ ನಡಿಬೇಕಂತ ಎಲ್ಲ ಮಾಡಿದ್ದೆ. ಆದ್ರೆ ಅವ್ನು ಮ ಪುನಃ ಹೊಳ್ಳಿ ತಂದುಬಿಟ್ರು. ಹೀಗಾಗಿ ಇವತ್ತು ಏನಾಗಿದೆ, ನಮ್ಮ ಮೇಲೆ ಎಲ್ಲರ ಕಣ್ಣು. ಅದನ್ನೊಂದು ವಿಶೇಷವಾದ ಮಾಡ್ಬೇಕಂತ ಹೇಳಿ ನಿಜವಾಗಿ ನಾ ಇವತ್ತು ಬರೇ ಏ ಮಂತ್ರಿ ನಾನು ಒಬ್ಬನ ಎಲ್ಲ ಮಾಡಿಬಿಟ್ಟೀನಿ ಅಂದ್ರೆ ಭಾಳ ಸುಳ್ಳು.
ನನಗೆ ನಿಜವಾಗಿ ಅವತ್ತಿನ ರಿಜಿಸ್ಟ್ರಾರ್ ನಮ್ಮ ಮಧು ಅಂತಿದ್ದರು, ನಮ್ಮ ಅಡಿಷನಲ್ ರಿಜಿಸ್ಟ್ರು ಪರಶುಮೂರ್ತಿ ಇದ್ದರು, ಅವರೆಲ್ಲ ನನಗೆ ಸಹಾಯ ಮಾಡಿದರು. ಹಿಂಗೆ ಹಿಂಗೆ ಆಗ್ಬೇಕಂದ್ರೆ ಎಲ್ಲ ತಯಾರು ಮಾಡ್ಕೊಂಬಂದ್ರು. ಅದಕ್ಕೊಂದು ಸಂಪೂರ್ಣವಾದ ಸ್ವತಂತ್ರ, ಯಾವುದೇ ಇದು ಇದಿಲ್ಲದಂಥ, ಅದು ಯಾರ್ದು ಸಾಲ ಕೊಡೋಂಗಿಲ್ಲ, ತಮ್ಮದೇ ಎಲ್ಲ ಕೂಡಿಸ್ಕೊಂಡು ತಾವೇ ನಡೆಸುವಂಥ ಒಂದು ಒಂದು ಆ್ಯಕ್ಟ್ ಮಾಡ್ಬೇಕಲ್ಲ, ಹೆಂಗೆ ಮಾಡ್ಬೇಕು ಅಂತ ತೊಗೊಂಬರ್ರಿ, ಇದನ್ನು ಮಾಡ್ಕೊಂಡು ಬಾ ಅಂತ ಹೇಳಿದೆ. ಅವರೆಲ್ಲ ತೊಗೊಂಡು ಬಂದರು. ಇದನ್ನು ಸೌಹಾರ್ದ ಕಾಯ್ದೆ ತಂದು ಇದನ್ನು ಮಾಡಿ, ಇದು ಮುಂದೆ ನಾವು ರಾಷ್ಟ್ರಪತಿ ಒಪ್ಪಿಗೆ ಹೋದ್ವಿ ಹೊಸ ಕಾಯ್ದೆ ಆದ ಬಳಿಕ. ಸಾವಿರ ಇದ್ದು ಕಟ್ಟಿದ್ದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಇರ್ತಾವಲ್ಲ ಮತ್ತು ಎಲ್ಲೆಲ್ಲಿ ಇವು ಇವು ತಿಮ್ಮಿಂಗಲ ಇರೋದ, ತಿಮ್ಮಿಂಗಲು ಬಂದು ಹೋಗ್ತಾವೆ, ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಅವು ಬಂದು ಹೋಗ್ತಾವೆ, ಇಲ್ಲ ಅಂತ ಅಲ್ಲ, ಅವು ಬಂದು ಹೋಗ್ತಾವೆ. ಹಾಗಾಗಿ ಕೆಲವ್ರು ಏನು ಮಾಡಿದರು, ಅದನ್ನೆಲ್ಲ ತಿಂದು ಹಾಕಿ ಅವನ್ನೆಲ್ಲ ಲಿಕ್ವಿಡ್ ಆದವು ಇದಾದವು ಆಗಿ ಆ ಐದು ಸಾವಿರದ ಹೆಸರು ಹೇಳ್ತಾರೆ ಹೊರತು ನಲ್ವತ್ತು ಸಾವಿರ ಚೆನ್ನಾಗಿದ್ದದ್ದು ಯಾರೂ ಹೆಸರು ಹೇಳೋದಿಲ್ಲ. ನೋಡಿ ಭಾಳ ಚೆನ್ನಾಗಿ ಮಾಡ್ತೀರಪ್ಪ, ಭಾಳ ಸಂತೋಷ ನನಗೆ ಅಂತ ಹೇಳಿ ಬರ್ತೀನಿ ಅಂತ ಒಪ್ಕೊಂಡಿದ್ದೆ. ಅವತ್ತು ಬರೋಕ್ಕಾಗಿದ್ದಿಲ್ಲ ನನಗೆ. ಆ ಕಾರಣದಿಂದ ಇವತ್ತು ನಾನು ಬರುವಂಥ ಪ್ರಸಂಗ ಬಂತು. ಬಂದದಕ್ಕೂ ನೀವೆಲ್ಲ ನಿಜವಾಗಿ ನಾನು ಈಗೇನು ನೀವೆಲ್ಲ ಸಂಸ್ಥಾಪಕರು ಕುಂತಿರಲ್ಲ, ನಿಮ್ಗೆ ಎಲ್ಲ ನಾನು ಒಬ್ಬ ಸಹಕಾರಿಯಾಗಿ ನಿಮ್ಗೆ ಮೊದಲನೇದಾಗಿ ನಿಮ್ಮ ನಮಸ್ಕಾರ. ಎಲ್ಲರೂ ನಿಮ್ಮ ಉದ್ದೇಶ, ನೀವು ಕಟ್ಟಿದಂಥ ಉದ್ದೇಶ, ಪ್ರಾಮಾಣಿಕತೆ, ಇದು ಬೆಳಿಬೇಕಂತ ಪ್ರಾಮಾಣಿಕವಾಗಿ ನೀವು ಕಟ್ಟಿದ್ರಿ, ಅದು ನಿಜವಾಗಿ ಅದನ್ನು ಮುಂದೆ ಬಂದಂಥವರೆಲ್ಲರೂ ಕೂಡ ದಿನೇಶನ ಹಿಡ್ಕೊಂಡು ಯಾರ್ಯಾರು ಬಂದಿರಿ ನೀವೆಲ್ಲರೂ ನಡೆಸ್ಕೊಂಡು ಹೋಗಿರಿ. ಅದರಲ್ಲಿ ಬರೀ ಆಡಳಿತ ಮಾಡೋದು ಅಂತ ನಾನು ಒಪ್ಪೋದಿಲ್ಲ. ಅಲ್ಲಿರ್ತಕ್ಕಂಥ ನೌಕರದಾರ ಭಾಳ ಮಹತ್ವ, ಸಿ ಇ ಒ ಅಂಕರ್ ಭಾಳ ಮಹತ್ವ. ಎಲ್ಲರೂ ಕೂಡಿ ಮಾಡ್ಬೇಕಾಗುತ್ತೆ, ಸುಮ್ಮನೆ ಅಲ್ಲಿ ನೀವು ವಿಶ್ವಾಸ ಮಾಡಿ ಏನು ಮಾಡ್ಯಾನ ಅದನ್ನು ಆರು ಕೋಟಿ ರೂಪಾಯಿ ತೊಗೊಂಡು ಹೋಗಿ ಏನ್ರದು ಅನಾಥ ರಕ್ಷಕರು ಸಿನಿಮಾ ತೆಗೆದ. ಆರು ಕೋಟಿ ರೂಪಾಯಿ ಅನಾಥ ರಕ್ಷಕ ಅಂತ ಸಿನಿಮಾ ತೆಗೆದ್ಬಿಟ್ಟಾನ ಸರ್ದಾರ್. ತಿಳ್ಕೊಳ್ರಿ, ಅನಾಥ ರಕ್ಷಕ. ಅದಕ್ಕೆ ನಾನೇನು ಹೇಳ್ತೀನಂದ್ರೆ ನಮ್ಮ ಉದ್ಯೋಗಿಗಳು ಭಾಳ ಮಹತ್ವ.